ಉತ್ತರ ಬಯಸ್ತಾರೆ.
ವ್ಯವಸ್ಥೆಯನ್ನ ಉಪಯೋಗಿಸ್ಕೊಂಡು
So I expected this from ಮಿಸ್ಯೂಸ್ ಇದು.
ಅಲ್ಲ, ಹಾಗಾದ್ರೆ ಇಲ್ಲಿ ರಾಜ್ಯ ಪೊಲೀಸ್ ಅಧಿಕಾರಿಗಳಿಂದ
ಆಯ್ತು.
ಸರ್ಕಾರದ ವ್ಯವಸ್ಥೆಗಳನ್ನ ಉಪಯೋಗಿಸ್ಕೊಂಡು
ರಾಜ್ಯ ಪೊಲೀಸ್ ಅಧಿಕಾರಿಗಳು
ನೋಡ್ಬೇಕು ಅಂತ ಕೇಳ್ತಾ ಇದ್ರು ಅಂತ ಹೇಳಿದ್ರೆ, ನಿರ್ಮಾಣ ಮಾಡ್ತಾ
ಏನು ದೌರ್ಜನ್ಯ ಮಾಡ್ತಾರೆ, ದೌರ್ಜನ್ಯವನ್ನ
ಈ
ತೀರ್ಪು
ಮಾಡೋದ್ರ ಮುಖಾಂತರ
ಮನೆಗೆ ಅವಮಾನ ಇದು.
ನಿಮ್ಗೆ ಆಡಳಿತ ಪಕ್ಷದ ಬಗ್ಗೆ ನಲ್ಲಿ
ಪಕ್ಷದ ಬಗ್ಗೆ
ಇವತ್ತು
ಬಹಳ ಸ್ಪಷ್ಟವಾದಂತ ಉಲ್ಲೇಖ
ಈ ರೀತಿ ವ್ಯಾಮೋಹ ಇರೋದು
ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಇವರಿಗೆ ಛೀಮಾರಿ ಹಾಕಿದೆ,
ಇದೆ, ಇರಬಾರ್ದು. ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಎಫ್ I R
ಈಗ
ಛೀಮಾರಿ ಹಾಕಿದೆ
ಓ
ಆಯ್ತು, ಸಬ್ಜೆಕ್ಟ್ ನೀವು ಮಾತಾಡಿ, ಬಗ್ಗೆ ಇದು.
ಸುಪ್ರೀಂ ಕೋರ್ಟ್. ಏನು ಕಡಿಮೆ ವಿಚಾರನ ಒಂದು ನ್ಯಾಷನಲ್ ಹೆರಾಲ್ಡ್
ನಿಯಮಾವಳಿಯಲ್ಲಿ ಎಲ್ಲಿದೆ?
ಈಗ ಇವರಿಗೆ
ದಯವಿಟ್ಟು ಓದಿ.
ಪತ್ರಿಕೆಗೆ ವಿಚಾರದಲ್ಲಿ
ಅವ್ರಿಂಥದ್ದು ಇವರಿಗೆ ನಮ್ಮ ಡೆಪ್ಯೂಟಿ ಡೆಪ್ಯೂಟಿ ಸಿ ಎಂ ಅವರ ಮೇಲೆ
ಛೀಮಾರಿ ಹಾಕಿದೆ. ಇಡಿ, ಸಿಬಿಐ, ಇನ್ಕಮ್ ಟ್ಯಾಕ್ಸ್ ಇದನ್ನು ಉಪಯೋಗಿಸ್ಕೊಂಡು
ಈಗ ಅವ್ರದ್ದು ಏನಿತ್ತು ಅಂತ ಹೇಳಿದ್ರೆ, ಡೆಪ್ಯೂಟಿ ಸಿ ಎಂ ಅವರ ಮೇಲೆ ಎಫ್ I R ಆಗದೆ ಕೇಸ್ ಮಾಡ್ಲಿಕ್ಕೆ ಬಂದಿದ್ದಾರೆ.
subject ಶೂನ್ಯ ವೇಳೆವಲ್ಲ, ಇದೇನಿದೆ
ನಿರಪರಾಧಿಗಳಿಗೆ
ಅದನ್ನ ಇದನ್ನ ಮಾಡ್ಲಿ ಬಿಡಿ.
ಎಲ್ಲ ಪ್ರಸ್ತಾವ ಮಾಡೋದು ಎಲ್ಲಿ ಪ್ರಸ್ತಾವ ಮಾಡ್ಬೇಕು ಅದನ್ನ?
ಓ ಶಿವಲಿಂಗೇಗೌಡ್ರೆ, ಓ ಶಿವಲಿಂಗೇಗೌಡ್ರೆ,
ಇವತ್ತು ಹೈಕೋರ್ಟ್
ಯಾವ ನಿಯಮದಲ್ಲಿ ಪ್ರಸ್ತಾವ
ಯಾರ್ ಕೇಳ್ತಾರೆ
ಮುಗಿದಿದೆ
ಮಾಡಬೇಕು?
ನೀವು ಅವ್ರ
ಮಾತಾಡ್ತೀರಿ ಶಿವಲಿಂಗೇಗೌಡ್ರೆ?
ಮಗ್ಗಕ್ಕೆ. ಹಾ,
ಮಾತಾಡ್ಬೇಕು ಅಂತೇಳಿ.
ಬರಲ್ಲ.
ಓ ಗೌಡ್ರೆ,
ಯಾರು
ಆಯ್ತು, ಕೂತ್ಕೊಳ್ಳಿ ಅವ್ರೆ.
ಓ ಗೌಡ್ರೆ, ನೀವು ಮಂತ್ರಿ ಫಿಕ್ಸು.
ನಿರಪರಾಧಿಗಳಿಗೆಲ್ಲ ನಿರಪರಾಧಿಗಳಿಗೆಲ್ಲ ನೀವು ವಿಶ್ವಾಸ ಹಾಕ್ತೀರಾ?
ಓ ಗೌಡ್ರೆ, ಓ ಗೌಡ್ರೆ, ಬೇಡ, ಸುಮ್ಮನೆ ಕೂತ್ಕೊಳ್ರಿ
ಅದಕ್ಕೆ
ಶಿವಲಿಂಗ ಅವ್ರೆ,
ಅಲ್ಲಿ, ಬೇಡ, ನಿಮ್ಗೆ ಅರ್ಥ
ಅಧ್ಯಕ್ಷರೇ ಕಡೆ ಗಮನಿಸಬೇಕು. ನಾನು ಪಾಯಿಂಟ್ ಆಫ್ ಆರ್ಡರ್ ಇದೆ.
ಈಗ ನೆಕ್ಸ್ಟ್
ಆಗಲ್ಲ ಅದು, ನಿಮ್ಗೆ ಅರ್ಥ ಆಗಲ್ಲ ಶಿವಲಿಂಗೇಗೌಡ್ರೆ, ಅದು ನಿಮ್ಗೆ ಅರ್ಥ ಆಗಲ್ಲ,
ಅಧ್ಯಕ್ಷರೇ ನೋಡಿ,
ಅಧ್ಯಕ್ಷರೇ, ಇದು ಪಾರ್ಲಿಮೆಂಟ್ ಅಲ್ಲಿ ಆಗ್ತಕ್ಕಂಥದ್ದನ್ನ ಇಲ್ಲಿ ಚರ್ಚೆಗೆ ಅವಕಾಶ ಕೊಡಬೇಡಿ
ನಿಮ್ಗೆ ಅರ್ಥ ಆಗಲ್ಲ ರೀ ಅದು,
ಏನ
ನೀವು.
ನಿಮ್ಗೆ ಅರ್ಥ ಆಗಲ್ಲ ಅದು ಬಿಡಿ, ನಿಮ್ಗೆ ಗೊತ್ತಾಗಲ್ಲ ಬಿಡಿ ಗೌಡ್ರೆ ಅದು.
ಇದು ನೋಡಿ ಅಧ್ಯಕ್ಷರೇ, ನಿಯಮ ಇದ್ರೆ ನಿಯಮದಲ್ಲಿ ತಾವು ಅನುಮತಿ ಕೊಡಿ.
ಅಧ್ಯಕ್ಷರೇ, ಬಹಳ ಮುಖ್ಯವಾದಂತ ಒಂದು
ಇಲ್ಲಿ ಅವ್ರು ತಂದ ಮೇಲೆ ಅದಕ್ಕೆ ಉತ್ತರ ಯಾರು ಕೊಡಬೇಕು? ಅದನ್ನ ನೀವು ಐಡೆಂಟಿಫೈ ಮಾಡಬೇಕು. ನೀವು ಮಾಡಿದ್ದೀರ ಐಡೆಂಟಿಫೈ? ಯಾವ ಇಲಾಖೆಗೆ ಬರ್ತೈತೆ ಅವ್ರು ಕಳ್ಸಿದ್ದೀರಾ ಇದನ್ನ?
ಕೆಲವು ಅಂಕಿಅಂಶಗಳ ಬಗ್ಗೆ ಕೂಡ ಚರ್ಚೆ ಆಗಬೇಕಾಗುತ್ತೆ ಮಾನ್ಯ ಅಧ್ಯಕ್ಷರೇ.
ಇಲ್ಲ ನೋಡಿ, ಇವರು ಇವರು ಸಿ ಬಿ I ಅಧ್ಯಕ್ಷರೇ,
ಇವತ್ತು ತೊಂಬತ್ತ ಒಂಬತ್ತು ಪ್ರತಿಶತ ಪ್ರತಿ ತನಿಖೆ ಕೂಡ ವಿರೋಧ ಪಕ್ಷದ ಮೇಲೆ ನಡೆದಿರುವಂತದ್ದು. ಈ ಸಂಸ್ಥೆಯನ್ನ ಬರೀ ನಮ್ಮ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ ಅಷ್ಟೇ.
ಘನತೆ ಗೌರವ ಇರ್ತಕ್ಕಂಥ ಒಂದು ಸಬ್ಜೆಕ್ಟ್ ಇದು.
ಆಯ್ತು, ಕಾನೂನು ಸಚಿವರು ಹೇಳಿ. ಈಗ ಒಂದು ಆಯ್ತು, ಒಂದು ಟೆಕ್ನಿಕಲ್ ವಿಚಾರ ಇದೆ.
ನಾವು ತಂದಿದ್ದೀವಿ, ನಾವು ತಂದಿದ್ದೀವಿ.
ಮಾನ್ಯ ಅಧ್ಯಕ್ಷರೇ,
ಲಾ ಮಿನಿಸ್ಟರ್ ಅವರೇ, ಆಯ್ತು, ಸರ್ಕಾರ ಪರವಾಗಿ ಲಾ ಮಿನಿಸ್ಟರ್ ಮಾತಾಡ್ತಾರೆ. ಶಿವಲಿಂಗ ಅವ್ರೆ,
ಏ ಗೊತ್ತಾಗಲ್ಲ ರೀ ಬಿಡಿ ಗೌಡ್ರೆ, ನಿಮ್ಗೆ ಅದು
ಶಿವಲಿಂಗ ಅವ್ರೆ, ಲಾ ಮಿನಿ
ಹೌದು, ನೀವು ಹುನ್ನಾರ ಮಾಡ್ತಾ ಇದ್ರಿ.
ಗೊತ್ತಾಗಲ್ಲ ರೀ ಅದು, ನಿಮ್ಗೆ ಗೊತ್ತಾಗಲ್ಲ ರೀ ಬಿಡಿ.
ಲಾ ಮಿನಿಸ್ಟರ್ ಮಾತಾಡಿದ್ರು.
ಏನು ಇಡಿ ಇದರಲ್ಲೇ
ಇಲ್ಲಿ ಉತ್ತರ ಕೊಡೋರು ಯಾರು? ನೀವು
ಶಿವಲಿಂಗ ಅವ್ರೆ,
ದೇಶ ಆಳ್ತೀರೇನ್ರಿ ನೀವು?
ಉತ್ತರ ಕೊಡೋರು ಯಾರು?
ಶಿವಲಿಂಗ ಅವ್ರೆ,
ಇಡಿಯಿಂದಲೇ ದೇಶ ಆಳ್ತಾರನ್ನೆಲ್ಲ ನೋಡಿದೀವಿ ನಾವು ಭಾರಿ ಜನ.
ಶಿವಲಿಂಗ ಅವ್ರೆ, ಲಾ ಮಿನಿಸ್ಟರ್
ಐವತ್ತು ವರ್ಷ
ಇಡಿ
ಮಾತಾಡ್ತಾರೆ.
ಮಾಡಿದ್ದಾರೆ, ಅಯೋಗ್ಯ ಕೆಲಸ ಕೂತ್ಕೊಳ್ರಿ.
ಮಾತೆತ್ತಿರ ಇನ್ಕಮ್ ಟ್ಯಾಕ್ಸ್, ಸಿಬಿಐ, ಬರೀ ಇದನ್ನೇ ಉಪಯೋಗಿಸಿ ನೀವು.
ನೀವು ಐವತ್ತು ವರ್ಷ ಏನ್ ಮಾಡಿದ್ರಿ? ಐವತ್ತು ವರ್ಷ ನೀವೇನ್ ಮಾಡಿದ್ರಿ?
ಇನ್ನೇನು ಒಳ್ಳೇದ್ ಮಾಡಬೇಡಿ.
ಏನು ಐವತ್ತು ವರ್ಷ ಲೂಟಿ ಹೊಡೆದ್ರಿ, ಆ ಲೂಟಿ ಹೊಡೆದಿರೋರು ಹಿಡಿತಾವ್ರೆ.
ಏನೇನಾಗಿದೆ ಅಂತ ಗೊತ್ತೈತೆ, ಚರ್ಚೆ ಬಂದ್ರೆ ಗೊತ್ತಾಗುತ್ತೆ. ಹಾ, ಮಾಡಿ ಬರೀ ಉತ್ ರೇ
ಆ ನಿಮ್ಗೆ ಪ್ರಾಮಾಣಿಕವಾಗಿ ನಿಮ್ಗೆ ಯಾಕ್ರಿ ಭಯ? ಇಡಿ ಯಾರು ಬರ್ಲಿ, ಇನ್ಕಮ್ ಟ್ಯಾಕ್ಸ್ ಅವರು ಬರ್ಲಿ,
ಅಧ್ಯಕ್ಷರೇ, ಸಾವಿರ
ಗೌರ
ನಿಮ್ಗೆ ತಾಕತ್ತಿದ್ರೆ
ಪ್ರಕರಣದಲ್ಲಿ
ಯಾಕ್ರಿ ಸಣ್ಣ ಸಣ್ಣ
ಎದುರಿಸ್ರಿ.
ಶಿವಲಿಂಗ ಅವ್ರೆ,
ಒಂಬೈನೂರ ತೊಂಬತ್ತು
ವಿಚಾರಗಳನ್ನೆಲ್ಲ ದೊಡ್ಡದು
ಮೊನ್ನೆ ನೀವು
ಪ್ರಕರಣಗಳು
ಇಲ್ಲಿ ನೋಡಿ ಅವ್ರೆ.
ಮಾಡ್ಕೊಂಡು
ಕೂಡ ಕಾಂಗ್ರೆಸ್ ಅವ್ರ ಮೇಲೆ
ಬಿಟ್ಟು ಬಂದು ಸತ್ಯ ಹರಿಶ್ಚಂದ್ರ ತರ
ರಾಜಕೀಯನ
ಮೇಲೆ ಹಾಕಿರುವಂತದ್ದು.
ಮಾತಾಡ್ತೀರ ನೀವು.
ಇವರು ನೂರ ಹತ್ತರಲ್ಲಿ
ಹತ್ತಿಕ್ಕಿ ಹಿಂಭಾಗದಿಂದ ರಾಜಕಾರಣ ಪಡೆಯೋದಕ್ಕೆ ನೀವು
ಕುಂಬಳಕಾಯಿ ಕಣ್ಣಾಗ್ಲಿ ಹೆಗಲು ಮುರ್ಕೊಂಡು ಕಣ್ಣಂತ
ಇವರ ಪಕ್ಷಕ್ಕೆ ಹೋಗಿ ವಾಷಿಂಗ್ ಮಿಷಿನ್ ನಲ್ಲಿ ಹೋಗಿ
ಆಯ್ತು, ಈಗ ಲಾ ಮಿನಿಸ್ಟರ್
ಈ
ಹೊಸ
ಮಾತಾಡ್ಲಿ, ಅವ್ರು ಏನು ಕ್ಲಾರಿಫಿಕೇಶನ್ ಕೇಳ್ತಾರೆ.
ಇಂಥ ಈ ಕೆಟ್ಟ ರಾಜಕಾರಣ ಮಾಡಬಾರ್ದು, ಒಳ್ಳೆ ರಾಜಕಾರಣ ಮಾಡ್ಬೇಕು, ಗೌರವಯುತವಾದ ರಾಜಕಾರಣ ಮಾಡ್ಬೇಕು, ಇಂಥ ರಾಜಕಾರಣ ಮಾಡಬಾರ್ದು.
ಎಲ್ಲ ಸಾವಿರ ಕೇಸ್ಗಳು ವಿರೋಧಿಗಳ ಮೇಲೆನೆ ಹಾಕಿರುವಂತದ್ದು. ಇವರು ಈ ರೀತಿಯಾಗಿ ಬಳಕೆ ಮಾಡ್ತಾ ಇದ್ದಾರೆ.
ಲಾ ಮಿನಿಸ್ಟರ್ ಮಾತಾಡ್ಲಿ. ಒಂದ್ ಸೆಕೆಂಡ್.
ಹೈಕೋರ್ಟ್ ಮುಗ್ದಿರೋದನ್ನ ತಿಳ್ಕೊಳ್ಳಿ.
ಪುನಃ ಶಿವಲಿಂಗ ಉತ್ತರ
ನಿಮ್ಗೆ ನಿಮ್ಗೆ ಅರ್ಥ ಆಗಲ್ಲ ಗೌಡ್ರೆ ಅದು.
ವೇದವ್ಯಾಸ್ ಅಂತ ಅವರು
ಅದಕ್ಕೆ ಮುಂಚೆ ನಾ
ಸನ್ಮಾನ್ಯ ಅಧ್ಯಕ್ಷರೇ,
ನಿನಗೆಲ್ಲ ಆಚೆ ಕಡೆ ನಿನ್ಗೆ ಹೇಳ್ಕೊಡ್ತೀನಿ ಬಾ ಕಾನೂನು.
ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ,
ಅಧ್ಯಕ್ಷ
ನೀನು ನೀ ನಿನಗೆಲ್ಲ ಆಚೆ ಕಡೆ ಹೇಳ್ಕೊಡ್ತೀನಿ ಬಾ.
ಸನ್ಮಾನ್ಯ ಅಧ್ಯಕ್ಷರೇ,
ನಾನು ಏನು ಓದಿದ್ದೀನಿ ಅಂತ ಗೊತ್ತಾ ನಿಂಗೆ?
ಒಂದೇ ನಿಮಿಷ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ,
ಸುಮ್ಮನೆ.
ಮತ್ತೆ ಏನ್ರಿ ಇಡಿ ಮತ್ತೆ ಇನ್ಕಮ್ ಟ್ಯಾಕ್ಸ್ ಇಲ್ಲಿ ಯಾರು ಉತ್ತರ ಕೊಡ್ತಾರೆ?
ಮಾನ್ಯ ಅಧ್ಯಕ್ಷರೇ,
ಯಾರು ಉತ್ತರ ಕೊಡ್ತಾರೆ ಇಲ್ಲಿ ಹೇಳಿ? ಇದಾರ ಇಡಿ ಅವರು? ಮತ್ತೆ ಯಾಕೆ ಅರ್ಥ ಆಗುತ್ತೆ?
ಸನ್ಮಾನ್ಯ
ಏನೇನು ಮಾತಾಡ್ತಾರೆ
ಲಾ ಲಾ
ಅಧ್ಯಕ್ಷರೇ,
ರಾಜ್
ಮಿನಿಸ್ಟರ್ ಕೊಡ್ತಾರೆ ಉತ್ತರ, ಲಾ ಮಿನಿಸ್ಟರ್ ಕೊಡ್ತಾರೆ.
ಲಾ ಮಿನಿಸ್ಟರ್ ಕೊಡ್ತಾ ಇದ್ರೆ ಕೂತ್ಕೊಳ್ಳಪ್ಪ.
ಮಾನ್ಯ
ಒಂದ್ ಸೆಕೆಂಡ್.
ನೀನ್ ಯಾಕೋ ಎದಳ್ತೀಯ ಮಾರಾಯ ನನ್ನ ಮೇಲೆ ನೀನು?
ಶಿವಲಿಂಗ ಅವ್ರೆ, ಕೂತ್ಕೊಳ್ಳಿ
ಏಯ್ ಅಧ್ಯಕ್ಷರೇ,
ಪೊನ್ನಣ್ಣವರು,
ಇಲ್ಲಿ.
ನಾನು ಮಾತಾಡಕ್ಕೆ ಎದ್ದಾಗೆಲ್ಲ ಆ ಮನುಷ್ಯ ಎದಳ್ತಾನೆ. ನಾನು ಅವನ ಮೇಲೆ ಮಾನಕ್ಕ ಮಷ್ಟ ಮುಖದ್ದಮ ಹೂಡ್ಬೇಕಾಗತ್ತೆ. ಹಾ, ಹುಷಾರ್. ಹಾ, ನಾಚಿಕೆ ಆಗ್ಬೇಕು ನಿಮಗೆ.
ಶಿವಲಿಂಗೇಗೌಡ್ರೆ, ಏನ್ ಗೌಡ್ರೆ ನೀವು?
ಈಗ
ಒಂದ್ ದಿನ ಏನೋ ತಮಾಷೆ ಮಾಡ್ತಾರೆ.
ಅ- ಅಲ್ಲ
ಏನ್ ಎದ್ದೆ ತಂದೆ ನೀನು ಡಿಸ್ಟರ್ಬೆನ್ಸ್ ಮಾಡದೆ ನೀನು.
ಏ ಶಿವಲಿಂಗೇಗೌಡ್ರೆ, ಅದಾಗಿದ್ರೆ
ಆಯ್ತು,
ನೀವು ಮಂಗಳೂರು ಬುದ್ಧಿ ಬಿಡ್ತೀರ ನೀವು?
ಮಲೆ ಪ್ರಿಯಾಂಕಾ ಖರ್ಗೆ ಪ್ರಿಯಾಂಕಾ ಖರ್ಗೆ ಅವ್ರ ಮೇಲೆ ಒಂದ್ ಐನೂರು ಮಾನನಷ್ಟ ಬೀಳ್ತಿತ್ತು.
ಮಂಗಳೂರು ಬುದ್ಧಿ ಬಿಡೋದಿಲ್ಲ ನೀವು.
ಪ್ರಿಯಾಂಕಾ ಖರ್ಗೆ ಅವ್ರ ಮೇಲೆ ಒಂದು ಐನೂರು ಮಾನನಷ್ಟ ಬೀಳ್ತಿತ್ತು.
ಯಾಕೆ ಮಾತಾಡ್ಬೇಡಿ ಇವ್ರೆ.
ಸ್ವಲ್ಪ
ಅಷ್ಟು
ಶಿವಲಿಂಗ ಅವ್ರೆ,
ಗೌರವದಿಂದ ಇರೋದ್ ಕಲ್ತ್ಕೊಳ್ಳಿ.
ಮಾತಾಡ್ತಾರೆ ಅವರು, ಎದ್ದೆದ್ದು ಮಾತಾಡ್ತಾರೆ. ಅವ್ರ ಮೇಲೆ ಮಾನನಷ್ಟ ಬೇಕಾಗ್ಬೇಕಾ?
ಶಿವಲಿಂಗ ಅವ್ರೆ, ನೀವು ನಿಮ್ಮ ಇಬ್ಬರನ್ನು ಸರಿ, ನಿಮ್ಮ ಇವರಿಬ್ಬರನ್ನು ಸರಿಪಡಿಸ್ಬೇಕಾದ್ರೆ ಒಂದೇ ಮದ್ದಿರುದು.
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಇವರನ್ನು ಸರಿಪಡಿಸ್ಬೇಕಾದ್ರೆ ಒಂದೇ ಮದ್ದು. ಒಂದು ಅವ್ರು ಇಲ್ಲಿ ಬಂದು ಕೂತ್ಕೊಳ್ಬೇಕು ಅಥವಾ ಅವ್ರು ಇಲ್ಲಿ ಬಂದು ಕೂತ್ಕೊಳ್ಬೇಕು. ಇಬ್ಬರು ರಾಜಿ ಮಾಡಿ ಬಿಡ್ಬೇಕು ಈಗ.
ಅದು ಅದು ನೋಡಿ ಸರ್, ರಜೆ ರಜೆ ಮಾಡಿಸಿ. ಈಗ ಪೊನ್ನಣ್ಣವರು ಒಂದು ಗಂಭೀರವಾಗಿರ್ತಕ್ಕಂಥ ರಾಷ್ಟ್ರ ಮಟ್ಟದ ಸುದ್ದಿಯ ಬಗ್ಗೆ ಈ.
ಅಧ್ಯಕ್ಷರೇ, ಯಾರು ಈ ಸದನದ ಸದಸ್ಯರಿಲ್ಲ, ಅವ್ರ ಬಗ್ಗೆ ಏನ್ ಚರ್ಚೆ ಮಾಡ್ತೀರಿ?
ಆಯ್ತು, ಲಾ ಮಿನಿಸ್ಟರ್ ಮಾತಾಡ್ಲಿ ಇವ್ರೆ.
ಕಾನೂನು ಮಂತ್ರಿಗಳು ಎತ್ತಿತ್ತಿದೆ, ಅವ್ರ ಕಾನೂನು ಮಂತ್ರಿ ಎತ್ತಿತ್ತಿದೆ ತಪ್ಪು.
ಆಯ್ತು, ಕಾನೂನು ಮಂತ್ರಿ ಅವ್ರು ಏನ್ ಹೇಳ್ತಾರೆ ಕೇಳುವ ಸ್ವಲ್ಪ.
ದಿಲ್ಲಿ ಹೈಕೋರ್ಟ್ ಇದ್ದು ಇಲ್ಲಿ ಯಾಕೆ ಚರ್ಚೆ?
ಆಯ್ತು, ಕಾನೂನು ಸಹ ಏನ್ ಹೇಳ್ತಾರೆ ಕೇಳುವ.
ಅವರಿಬ್ಬರು ನಮ್ಮ ಸದನದ ಸ- ಸದಸ್ಯರಲ್ಲ.
ಅದನ್ನು ಪ್ರತಿಪಕ್ಷ ನಾಯಕ ಹೇಳಿದ್ರಲ್ಲ ಈಗ.
ಕಾನೂನು ಮಂತ್ರಿಗಳು ಗಂಭೀರವಾದ ಸ- ಇದು ನಮ್ಮ ಸದನಕ್ಕೆ ಗಂಭೀರ ಅಲ್ಲ, ಅದು ದಿಲ್ಲಿ ಲೋಕಸಭೆಯಲ್ಲಿ ಗಂಭೀರತೆ.
ನೀವು ಹೇಳಿದ್ದನ್ನೇ ಪ್ರತಿಪಕ್ಷದ ಮುಖಂಡರು ಹೇಳಿದ ನಾಯಕರು ಹೇಳಿದ.